7ಕ್ಕೂ ಹೆಚ್ಚು ಭಾಷೆ ಅಂತ ಹೇಳಿದ್ವಿ. ಜೊತೆಗೆ ರಾಜ್ಯದ ಎಲ್ಲಾ ಥಿಯೇಟರ್ಗಳಲ್ಲೂ ಕೂಡ, ಎಲ್ಲಾ ಜಿಲ್ಲೆಯ ಥಿಯೇಟರ್ಗಳಲ್ಲೂ ಕೂಡ ಇವತ್ತು ಕಾಂತಾರ ಚಾಪ್ಟರ್ 1 ರಿಲೀಸ್ ಆಗಿರೋದ್ರಿಂದ ಬಹುತೇಕ ಎಲ್ಲಾ ಕಡೆ ಅಭಿಮಾನಿಗಳು ಕೂಡ ಸಿನಿಮಾವನ್ನ ಕಣ್ತುಂಬಿಕೊಂಡಿದ್ದಾರೆ ಮೊದಲ ಶೋನಲ್ಲೇ. ಮಲೆನಾಡು ಶಿವಮೊಗ್ಗದಲ್ಲೂ ಕೂಡ ಕಾಂತಾರ ಅಬ್ಬರ ಜೋರಾಗಿದೆ. ಮಲ್ಲಿಕಾರ್ಜುನ ಟಾಕೀಸ್ನಲ್ಲಿ ಬೆಳಗ್ಗೆ 7:30ಕ್ಕೆ ಮೊದಲ ಶೋ ಆರಂಭ ಆಗಿದೆ. ಫಸ್ಟ್ ಡೇ ಫಸ್ಟ್ ಶೋ ನೋಡೋದಕ್ಕೆ ಪ್ರೇಕ್ಷಕರು ಮುಗಿಬಿದ್ದಿದ್ದಾರೆ. ಈಗೆ ಟಿಕೆಟ್ ಸಿಗಬೇಕು ಅಂದ್ರೆ ಸಿಗ್ತಾ ಇಲ್ಲ ಅಂತ ಕೆಲವರಿಗೆ. ಮಲ್ಲಿಕಾರ್ಜುನ ಟಾಕೀಸ್ನಲ್ಲಿ 5 ಶೋಗಳ ಟಿಕೆಟ್ಗಳು ಆಲ್ರೆಡಿ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ ಅಂತೆ ನೋಡಿ. ಎಲ್ಲ ಟಿಕೆಟ್ಗಳು ಕೂಡ ಬುಕ್ಕಿಂಗ್ ಆಗ್ಬಿಟ್ಟಿದೆ. ಹಾಗಾದ್ರೆ ಶಿವಮೊಗ್ಗದಲ್ಲಿ ಈ ಕಾಂತಾರ ಸಿನಿಮಾ ನೋಡೋದಕ್ಕೆ ಅಭಿಮಾನಿಗಳು ಎಷ್ಟು ಕಾತರರಾಗಿದ್ರು, ಸಿನಿಮಾ ನೋಡಿದ ಮೇಲೆ ಅವ್ರ ರಿಯಾಕ್ಷನ್ ಏನು? ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
Rishab Shetty ನಿರ್ದೇಶನ ಮಾಡಿ ನಟನೆ ಮಾಡಿರುವಂಥ ಕಾಂತಾರ 1 ಸಿನಿಮಾ ಇವತ್ತು ತೆರೆಗೆ ಬರ್ತಾ ಇದೆ. ಮಲೆನಾಡು ಶಿವಮೊಗ್ಗದಲ್ಲಿ ನಿನ್ನೆ ಕೂಡ ಕಾಂತಾರ 1 ಸಿನಿಮಾದ 4 ಪ್ರೀಮಿಯರ್ ಶೋಗಳನ್ನು ಆಯೋಜನೆ ಮಾಡಲಾಗಿತ್ತು. ಅದು ಕೂಡ ಪ್ರೇಕ್ಷಕರು ಹೌಸ್ಫುಲ್ ಆಗಿ ಫುಲ್ ಮಾರ್ಕ್ಸ್ ಅನ್ನು ಕೂಡ ಕೊಟ್ಟಿದ್ರು. ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಕೂಡ ಸಿನಿಮಾ ಆರಂಭ ಆಗ್ತಿರುವಂಥದ್ದು. ನಾನೀಗ ಶಿವಮೊಗ್ಗದ ಮಲ್ಲಿಕಾರ್ಜುನ ಟಾಕೀಸ್ ಮುಂಭಾಗದಲ್ಲಿದ್ದೆ. ನಿನ್ನೆ ಸಂಜೆ ಒಂದು ಕಡೆ ಶಿವಮೊಗ್ಗದ ಮಲ್ಲಿಕಾರ್ಜುನ ಥಿಯೇಟರ್ನಲ್ಲಿ 7 ಗಂಟೆಗೆ ಒಂದು ಪ್ರೀಮಿಯರ್ ಶೋ, ಜೊತೆಗೆ ಶಿವಮೊಗ್ಗದ ಬಾರಾ ಸಿನಿಮಾಸ್ನಲ್ಲೂ ಕೂಡ 7 ಗಂಟೆ, ರಾತ್ರಿ 7:15 ಹಾಗೂ ರಾತ್ರಿ 10:15ಗೆ 3 ಪ್ರೀಮಿಯರ್ ಶೋಗಳನ್ನ ಮಾಡಲಾಗಿತ್ತು. ಅದು ಕೂಡ ಹೌಸ್ಫುಲ್ ಆಗಿತ್ತು. ಎಲ್ಲ ಪ್ರೇಕ್ಷಕರು ಕೂಡ ಹೌಸ್ಫುಲ್ ಅಂದರೆ ಸಾಕು ಹೌಸ್ಫುಲ್ ಆಗಿತ್ತು. ಜೊತೆಗೆ ಒಂದಷ್ಟು ಫುಲ್ ಮಾರ್ಕ್ಸನ್ನು ಕೊಡೋ ಕೆಲಸವನ್ನು ಶಿವಮೊಗ್ಗದ ಪ್ರೇಕ್ಷಕರು ಕೂಡ ಮಾಡಿದರು. ಅದೇ ರೀತಿಯಲ್ಲಿ ಇವತ್ತು ಸಿನಿಮಾ ರಾಜ್ಯಾದ್ಯಂತ, ಅದರಲ್ಲೂ ಕೂಡ ದೇಶಾದ್ಯಂತ 2000ಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಸಿನಿಮಾ ತೆರೆ ಕಾಣ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯ ಪ್ರೇಕ್ಷಕರು ಈಗಾಗಲೇ ಶಿವಮೊಗ್ಗದ ಥಿಯೇಟರ್ಗಳಿಗೆ ಕೂಡ ಬರ್ತಾ ಇರುವಂಥದ್ದು. ಬೆಳಗ್ಗೆ 7 ಗಂಟೆಗೆ ಕೂಡ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಸಿನಿ ಪ್ರೇಕ್ಷಕರು ಬಂದಿರುವಂಥದ್ದು ನೀವು ಕೂಡ ಗಮನಿಸಬಹುದು. ಶಿವಮೊಗ್ಗದ ಮಲ್ಲಿಕಾರ್ಜುನ ಥಿಯೇಟರ್ನಲ್ಲಿ ಕೂಡ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರೇಕ್ಷಕರು ಒಳಭಾಗಕ್ಕೆ ಹೋಗ್ತಾ ಇರುವಂಥ, ಕಳೆದ 2-3 ದಿನಗಳಿಂದ ಕೂಡ ಆನ್ಲೈನ್ನಲ್ಲಿ ಬುಕ್ ಮಾಡ್ಕೊಂಡಿರುವಂಥವ್ರು ಬಹುತೇಕ ಕಳೆದ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಹುತೇಕ ಈಗಾಗಲೇ ಕಳೆದ ಮುಂದಿನ 4-5 ದಿನಗಳ ಟಿಕೆಟ್ ಈಗಾಗಲೇ ಸೋಲ್ಡ್ ಔಟ್ ಆಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಬೆಳಗ್ಗೆ 7 ಗಂಟೆಯಿಂದಲೇ ಪ್ರೇಕ್ಷಕರು ಥಿಯೇಟರ್ಗಳತ್ತ ಮುಖ ಮಾಡ್ತಾರೆ. ನೀವು ಕೂಡ ಗಮನಿಸ್ಬೋದು. ಇವತ್ತು ಶಿವಮೊಗ್ಗದ ಮಲ್ಲಿಕಾರ್ಜುನ ಥಿಯೇಟರ್ನಲ್ಲಿ 5 ಶೋಗಳನ್ನು ಹಾಕಿ ನೀವು ಆಯೋಜನೆ ಮಾಡಿದರೆ, ಅದೇ ರೀತಿಯಲ್ಲಿ ಶಿವಮೊಗ್ಗದ ಬಾರಾ ಸಿನಿಮಾಸ್ 4 ಸ್ಕ್ರೀನ್ಗಳಲ್ಲಿ ಕೂಡ ಸರಿಸುಮಾರು 15ಕ್ಕೂ ಹೆಚ್ಚು ಶೋಗಳನ್ನು ಇವತ್ತು ಈಗಾಗಲೇ ಸಿನಿಮಾ ತಂಡ ಕೂಡ ಆಯೋಜನೆ ಮಾಡ್ಕೊಂಡಿರುವಂಥದ್ದು. ಹಾಗಾಗಿ ನೀವು ಕೂಡ ಗಮನಿಸ್ಬೋದು, ಈಗಾಗಲೇ ಪ್ರೇಕ್ಷಕರು ಇನ್ನು 7:15ಗೆ ಸಿನಿಮಾ ಆರಂಭ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈಗಾಗಲೇ ಥಿಯೇಟರ್ ಅಂತ ಬಂದು ಅವರವರ ಸ್ಥಾನಗಳಲ್ಲಿ ಕುಳಿತುಕೊಂಡಿರುವಂಥದ್ದು. ಮುಖ್ಯವಾಗಿ ನಿನ್ನೆ ಸಂಜೆ ಪ್ರೀಮಿಯರ್ ಶೋನಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯ ಪ್ರೇಕ್ಷಕರು ಬಂದಿದ್ದರು. ಅವರೆಲ್ಲರೂ ಕೂಡ ಕಾಂತಾರ 1 ಸಿನಿಮಾಕ್ಕೆ ಸಾಕಷ್ಟು ಫುಲ್ ಮಾರ್ಕ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಅಂದರೆ ಒಂದು ಕಡೆ ನಾವು ನಿರೀಕ್ಷೆ ಮಾಡೋಕ್ಕಿಂತ ಹೆಚ್ಚಿನದಾಗಿ ಈ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಭಾರತೀಯ ಸಿನಿಮಾ ಇತಿಹಾಸದಲ್ಲಿ ಇದೊಂದು ಸಾಕಷ್ಟು ಮೈಲಿಗಲ್ಲಾಗುವಂಥ ಸಿನಿಮಾವನ್ನು ರಿಷಬ್ ಅವರು ಮಾಡಿದವರೆ. ಹಾಗಾಗಿ ಈ ಸಿನಿಮಾವನ್ನು ಎಲ್ಲರೂ ಕೂಡ ಬಂದು ನೋಡಬೇಕು, ಮತ್ತೊಮ್ಮೆ ಬಂದು ನೋಡ್ತೇವೆ ಅನ್ನೋ ಮಾತ್ರ ನಿನ್ನ ಪ್ರೀಮಿಯರ್ ಶೋ ಅಂತ ಪ್ರೇಕ್ಷಕರು ಕೂಡ ಹೇಳಿದರು. ಹಾಗಾಗಿ ಈಗಾಗಲೇ ಶಿವಮೊಗ್ಗದಲ್ಲಿ ಇವತ್ತು ಕಾಂತಾರ 1 ತೆರೆಗೆ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕೊಟ್ಟೋದ್ರಲ್ಲೂ ಕೂಡ ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ಕೂಡ ಬಂದು ನೋಡ್ತಾ ಇರುವಂಥದ್ದು ನೀವು ಕೂಡ ಗಮನಿಸಬಹುದು. ಶಿವಮೊಗ್ಗದ ಮಲ್ಲಿಕಾರ್ಜುನ ಥಿಯೇಟರ್ನಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯ ಪ್ರೇಕ್ಷಕರು ಕೂಡ ಬಂದಿರುವಂಥದ್ದು. ಹಾಗಾಗಿ ಒಂದು ಕಡೆ ನಿನ್ನೆ ಪ್ರೀಮಿಯರ್ ಶೋ ಏನು ಮುಖ್ಯವಾಗಿ ನಡೆದಿತ್ತು, ಅಲ್ಲೂ ಕೂಡ ಸಾಕಷ್ಟು ಮಾರ್ಕ್ಸನ್ನು ಪ್ರೇಕ್ಷಕರು ಕೊಟ್ಟಿದ್ದು. ಅದೇ ರೀತಿಯಲ್ಲಿ ಈಗಲೂ ಕೂಡ ಶಿವಮೊಗ್ಗದ ಎಲ್ಲ ಥಿಯೇಟರ್ಗಳು ಕೂಡ ಪ್ರೇಕ್ಷಕರು ಈಗಾಗಲೇ ಸಿನಿಮಾ ನೋಡೋಕ್ಕೆ, ಕಾಂತಾರವನ್ನು ನೋಡಲಿಕ್ಕೆ ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವನ್ ಜೊತೆ ನವೀನ್ ಪುರ್ದಾಳ್, ಗ್ಯಾರಂಟಿ ನ್ಯೂಸ್, ಶಿವಮೊಗ್ಗ.